ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಸೂಪರ್ ಪ್ರೋಮೋ ಅಪ್ಡೇಟ್ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದ್ರೆ ಒಂದು ಮಾತು ಖಂಡಿತ ಹೇಳಬೇಕು, ಟಗರು ಮರಿ ತಪ್ಪಿಸಿಕೊಂಡು ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ಟಿದೆ. ಹೌದು ಗಾಯ್ಸ್, ಇಲ್ಲಿ ಟಗರು ಮರಿ ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ಗಿಲ್ಲಿ. ಮತ್ತು ಆ ಟಗರು ಹುಡುಕಿಕೊಂಡು ಬಂದವರು ಯಾರು ಅಂದ್ರೆ ಗಿಲ್ಲಿ ಅವರ ಅಪ್ಪ ಮತ್ತು ಅಮ್ಮ. ಫೈನಲ್ ಬಿಗ್ ಬಾಸ್ ಮನೆಗೆ ನಮ್ಮ ಗಿಲ್ಲಿ ಅವರ ಪೇರೆಂಟ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ನಿಮಗೆಲ್ಲ ಹೇಗನ್ನಿಸ್ತು ಗೊತ್ತಿಲ್ಲ, ನನಗಂತೂ ಹೆವಿ ಖುಷಿ ಆಯಿತು. ಇಷ್ಟು ದಿನಗಳಿಂದ ಗಿಲ್ಲಿ ಫ್ಯಾಮಿಲಿ ಬರಲಿಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಆದರೆ ಬೇಗನೆ ಕರೆಸಿದ್ದಾರೆ ಅಂತ ಅನಿಸುತ್ತೆ. ಮೊದಲಿಗೆ ಪ್ರೋಮೋ ನೋಡಿದ್ರೆ, ಪ್ರೋಮೋ ಶುರುವಾಗುತ್ತಿದ್ದಂತೆ ಗಿಲ್ಲಿ ಅವರ ಸ್ಟೈಲ್ ಫನ್, ಮನೆಯಲ್ಲಿರುವರಂತೆ ಹೊರಗಡೆ ಇರುವಂತೆ ಅದೇ ಆಟ ಅದೇ ತರಲೆ. ಇಲ್ಲೇ ಒಂದು ವಿಷಯ ಕ್ಲಿಯರ್ ಆಗುತ್ತೆ ಗೈಸ್, ಈ ವ್ಯಕ್ತಿ ಅಪ್ಪ ಅಮ್ಮನ ಮುಂದೆ ಕೂಡ ಬಿಡಲ್ಲ ಅಂದ್ರೆ ಮನೆಯಲ್ಲಿರೋ ಬೇರೆಯವರನ್ನ ಬಿಡ್ತಾರ? ಚಾನ್ಸೇ ಇಲ್ಲ. ಗಿಲ್ಲಿ ಅವರ ತಂದೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಗಿಲ್ಲಿ ರಿಯಾಕ್ಷನ್ ಫುಲ್ ಚೇಂಜ್ ಆಗುತ್ತೆ. ಆ ಕ್ಷಣದಲ್ಲಿ ಫನ್ ಸೈಡ್ ಬಿಟ್ಟು ಒಬ್ಬ ಮಗನ ಎಮೋಷನಲ್ ಪ್ಲೇಯರ್ ಆಗಿ ಕಾಣಿಸುತ್ತೆ. ಹಿಂದೆಗಡೆ ಉಳಿದ ಸ್ಪರ್ಧಿಗಳು ಕೂಡ ನಿಂತಿದ್ದಾರೆ, ಎಲ್ಲರೂ ಫೇಸ್ನಲ್ಲಿ ನಗು, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಗಿಲ್ಲಿ ಅವರ ತಂದೆ ಸ್ವಲ್ಪ ಆಟವಾಗಿ ಕ್ಲಾಸ್ ಕೂಡ ತಗೋತಾರೆ, ಸ್ವಲ್ಪ ಜಾಸ್ತಿ ಆಡ್ತೀಯ ಅನ್ನೋ ಥರ. ಆ ದೃಶ್ಯ ತುಂಬ ಕ್ಯೂಟ್ ಆಗಿದೆ. ಇದಾದ್ಮೇಲೆ ಗಿಲ್ಲಿ ಅವರ ಅಮ್ಮ ಎಂಟ್ರಿ. ಅಮ್ಮನನ್ನು ನೋಡೋಕೆ ಗಿಲ್ಲಿ ಬರುವ ಸ್ಟೈಲ್ ವಾವ್ ಸೂಪರ್. ಎಲ್ಲರೂ ಚಪ್ಪಾಳೆ ತಟ್ಟೋದು, ಖುಷಿ ಪಡೋದು ಇವೆಲ್ಲ ನೋಡೋಕೆ ತುಂಬ ಚೆನ್ನಾಗಿದೆ. ಅಮ್ಮನ ಪ್ರೀತಿ, ಅಮ್ಮನ ಕೇರಿಂಗ್, ಕೂದಲು, ತಲೆ ಎಣ್ಣೆ ಸ್ವಲ್ಪ ಸರಿಯಾಗಿ ನೋಡ್ಕೊ ಅನ್ನೋ ಮಾತುಗಳು ಎಲ್ಲ ಕಾಮನ್ ಆಗಿದ್ದರು ಇಲ್ಲಿ ನೋಡಿದ್ರೆ ಎಮೋಷನಲ್ ಆಗುತ್ತೆ. ಅಶ್ವಿನಿ ಗೌಡ ಮತ್ತು ಕಾವ್ಯ ಧ್ರುವನ್ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಅವರ ರಿಯಾಕ್ಷನ್ ಕೂಡ ನ್ಯಾಚುರಲ್ ಆಗಿದೆ. ಇಷ್ಟು ದಿನ ಕ್ಲಾಶ್, ವಾದ, ಗಲಾಟೆ ಎಲ್ಲವೂ ಇದ್ದ ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಮಾತ್ರ ಫುಲ್ ಫೀಲ್ ಗುಡ್ ವೈಬ್. ಇಂಥ ಎಪಿಸೋಡ್ ನೋಡೋದಕ್ಕೆ ನಿಜವಾಗ್ಲೂ ಖುಷಿಯಾಗುತ್ತೆ. ಇದಾದ್ಮೇಲೆ ಗಿಲ್ಲಿ ರೆಡಿಯಾಗಿ ಬರುವ walking style seriously king vibe. ಅಪ್ಪ ಅಮ್ಮನ ಜೊತೆ ನಿಂತಿರುವ ದೃಶ್ಯ ತುಂಬಾ ಕ್ಯೂಟ್ ಮತ್ತು ಜೆನ್ಯೂನ್ ಆಗಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಪ್ರೋಮೋ ಫನ್ ಇದೆ, ಎಮೋಷನಲ್ ಇದೆ, ಫ್ಯಾಮಿಲಿ ಫೀಲಿಂಗ್ ಇದೆ. ನನಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಆಯಿತು. ನಿಮಗೆ ಈ ಪ್ರೋಮೋ ಹೇಗನ್ನಿಸ್ತು? ಗಿಲ್ಲಿ ಅವರ ಪೇರೆಂಟ್ಸ್ ಎಂಟ್ರಿ ನೋಡಿ ನೀವು ಕೂಡ ಖುಷಿಯಾಗಿದ್ರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.